ನಮಸ್ಕಾರ ವೀಕ್ಷಕರೇ, ನಮ್ಮ Challakere ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ನಾಯಕನಹಟ್ಟಿ ಸಮೀಪದ ಎನ್ ಮಹದೇಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕುದಾಪುರ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯ ಎಂ ಪಾಲಯ್ಯ ಶಾರದಮ್ಮ ದಂಪತಿಯ ಪುತ್ರ ಪಿ ವಿವೇಕಾನಂದ ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಅನಾರೋಗ್ಯ ಕಾಯಿಲೆ ರೋಗದಿಂದ ಬಳಲ್ತಾ ಇದ್ದ. ಪಿ ವಿವೇಕಾನಂದ ಅನಾರೋಗ್ಯದಿಂದ ಸಾವನ್ನಪ್ಪಿದ್ದು, ಯುವಕನ ಸಾವಿಗೆ ಕುದಾಪುರ ಗ್ರಾಮದಲ್ಲಿ ನೀರವ ಮೌನ ಕಾರ್ಮೋಡ ಕವಿದಿದೆ. ಗ್ರಾಮಕ್ಕೆ ಕೀರ್ತಿ ತರುವ ನಿರೀಕ್ಷೆ ಇಟ್ಟಿದ್ದ ಪಿ ವಿವೇಕಾನಂದ ಅಗಲಿಕೆಗೆ ಗ್ರಾಮಸ್ಥರು ಕ್ಯಾಂಡಲ್ ಹಿಡಿದು ಶ್ರದ್ಧಾಂಜಲಿ ಅರ್ಪಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡ ಕೆಜಿ ಪ್ರಕಾಶ್ ಮಾತನಾಡಿ, ಜೀವನದಲ್ಲಿ ಸಾಧಿಸುವ ಛಲದಿಂದ ಬೆಂಗಳೂರಿನ ಸಪ್ತಗಿರಿ ಕಾಲೇಜಿನಲ್ಲಿ ಆರ್ಟಿಫಿಷಿಯಲ್ ಇಂಜಿನಿಯರಿಂಗ್ ಮಾಡುತ್ತಿದ್ದ ಕುದಾಪುರ ಗ್ರಾಮದ ನಮ್ಮೆಲ್ಲರ ನೆಚ್ಚಿನ ಪಿ ವಿವೇಕಾನಂದ ಕಳೆದ ಹಲವು ವರ್ಷಗಳಿಂದ ಹೃದಯ ಸಂಬಂಧ ಕಾಯಿಲೆಗಳಿಂದ ಬಳಲಿ ನಮ್ಮನ್ನ ಬಿಟ್ಟು ಅಗಲಿದ್ದಾನೆ. ಗ್ರಾಮದ ಯುವಕನ ಅಗಲಿಕೆಯು ನಮ್ಮ ಮನೆ ಮಗನನ್ನ ಕಳೆದುಕೊಂಡಂತೆ ಭಾಸವಾಗುತ್ತದೆ. ವಿದ್ಯಾಭ್ಯಾಸ ಮಾಡಿ ಊರಿಗೆ ಕೀರ್ತಿ ತಂದುಕೊಟ್ಟು ಇಂದಿನ ಪೀಳಿಗೆಗೆ ಮಾದರಿಯಾಗಬೇಕಾದ ಯುವಕ ವಯಸ್ಸಲ್ಲದ ವಯಸ್ಸಿನಿಂದ ಇಹಲೋಕ ತ್ಯಜಿಸಿರುವುದು ತುಂಬಾ ದುಃಖಕರ ಸಂಗತಿಯಾಗಿದೆ. ದೇವರು ಅವರ ಕುಟುಂಬಕ್ಕೆ ನೋವು ತುಂಬುವ ಶಕ್ತಿ ಕೊಡಲಿ. ಗ್ರಾಮದ ಅಚ್ಚುಮೆಚ್ಚಿನ ಯುವಕನನ್ನು ಕಳೆದುಕೊಂಡಿದ್ದು ತುಂಬಾ ದುಃಖ ತಂದಿದೆ ಎಂದರು. ಪಶುಸಂಗೋಪನೆ ಇಲಾಖೆ ಅಧೀಕ್ಷಕರು ಎಂಬಿ ಸತೀಶ್ ಮಾತನಾಡಿ, ಕುದಾಪುರ ಗ್ರಾಮಸ್ಥರ ಪ್ರೀತಿಗೆ ಪಾತ್ರರಾಗಿದ್ದ ಗ್ರಾಮದ ನೆಚ್ಚಿನ ಯುವಕ ವಿವೇಕಾನಂದ ಹೆಸರಿಗೆ ತಕ್ಕಂತೆ ಸುಸಂಸ್ಕೃತದಿಂದ ಬೆಳೆದಂತಹ ಹುಡುಗ. ಆದರೆ ಅನಾರೋಗ್ಯದ ಕಾರಣ ನಮ್ಮೆಲ್ಲರನ್ನ ಬಿಟ್ಟು ಹೋಗಿರುವುದು ಇಡೀ ಗ್ರಾಮಕ್ಕೆ ಶೋಕ ತಂದಿದೆ. ವಿದ್ಯಾಭ್ಯಾಸದಲ್ಲಿ ಯಶಸ್ಸಿನ ಪಯಣ ಸಾಗಿಸುತ್ತಾ ಜೀವನದಲ್ಲಿ ಏನಾದರೂ ಸಾಧನೆ ಮಾಡುವ ಹಂಬಲ ಹೊಂದಿದ್ದ ಯುವಕನನ್ನ ಕಳೆದುಕೊಂಡಿರುವುದರಿಂದ ಗ್ರಾಮದ ಪ್ರತಿಯೊಬ್ಬರೂ ಕಂಬನಿ ಮಿಡಿಯುತ್ತಿದ್ದಾರೆ. ಇಂತಹ ಯುವಕನನ್ನ ಕಳೆದುಕೊಂಡಿರುವುದು ನಿಜಕ್ಕೂ ಕೂಡ ನಮ್ಮ ಗ್ರಾಮದ ದೌರ್ಭಾಗ್ಯ. ಯುವಕನ ಆತ್ಮಕ್ಕೆ ಶಾಂತಿ ಸಿಗಲಿ, ವಿವೇಕಾನಂದನ ಕುಟುಂಬಕ್ಕೆ ದೇವರು ನೋವು ಭರಿಸುವ ಶಕ್ತಿ ನೀಡಲಿ ಎಂದರು. ಈ ವೇಳೆ ಸಮಸ್ತ ಕುದಾಪುರ ಗ್ರಾಮಸ್ಥರು ಇದ್ರು.
ಗ್ರಾಮಸ್ಥರ ಪರವಾಗಿ ಅವ್ರ ಕುಟುಂಬಕ್ಕೂ ಆ ಹುಡುಗನಿಗೂ ನಾನು ಶ್ರದ್ಧಾಂಜಲಿ ಸಲ್ಲಿಸೋಕ್ಕೆ ಇಷ್ಟೆಲ್ಲ ನಮ್ಮ ಊರಿನ ಗ್ರಾಮಸ್ಥರು ಒಂದು ಏನೋ ಒಂದು ನಮ್ಮ ಊರಲ್ಲಿ ಒಬ್ಬ ವಿದ್ಯಾವಂತ ಎಲ್ಲರ ಜೊತೆಯಲ್ಲಿ ಬೆರೀತಿದ್ದ ಅವನು ಕಳೆದೋಗಿದ್ದಾನೆ ಎಂಬುದೊಂದು ಕಿಚ್ಚಿಗೆ ಎಲ್ಲರೂ ಸೇರಿದ್ದಾರೆ ಇಲ್ಲಿ. ಅದಕ್ಕೋಸ್ಕರ ದೇವರು ಅವರಿಗೆ ಧೈರ್ಯ ಕೊಡಲಿ ಅವ್ರ ತಂದೆ ತಾಯಿಗೆ.
ಸೌಜನ್ಯತೆಯ ಮುದ್ದಿನ ತಮ್ಮ, ತುಟಿಯಂಚಿನ ನಗುವಿನ ಒಡೆಯ ವಿವೇಕಾನಂದ ಎಂದು ಹೆಸರಿಟ್ಕೊಂಡು ವಿವೇಕವಂತ ವ್ಯಕ್ತಿಯಾಗಿ ಸರಸ್ವತಿಯ ಪುತ್ರನಾಗಿ ಇಂದು ನಮ್ಮ ಸಮಸ್ತ ಕುದಾಪುರದ ಗ್ರಾಮವನ್ನು ಬಿಟ್ಟು ಇವತ್ತು ಅವನು ಪರಲೋಕಕ್ಕೆ ಹೋಗಿದ್ದಾನೆ. ಅವನು ನಮ್ಮ ಕುದಾಪುರದ ಯುವಕರಿಗೆ ಹಾಗೂ ಎಲ್ಲ ಜನತೆಗೆ ಒಬ್ಬ ಮಾದರಿಯ ವ್ಯಕ್ತಿಯಾಗಿದ್ದ. ಇವತ್ತು ಅವನು ಇಹಲೋಕ ತ್ಯಜಿಸೋದ್ರಿಂದ ನಮ್ಮ ಕುದಾಪುರಕ್ಕೆ ತುಂಬಲಾರದ ನಷ್ಟ ಆಗಿದೆ. ನಮ್ಮ ಕುದಾಪುರದ ಆಸ್ತಿಯ ಒಂದು ಇವತ್ತು ನಮಗೆ ಕಳ್ಕೊಂಡಂತಾಗಿದೆ. ಅವನು ನಮಗೆ ಕುದಾಪುರಕ್ಕೆ ಒಂದು ಆಸ್ತಿ ಆಗ್ತಾನೆ, ನಮ್ಗೆ ನಮ್ಮ ಊರ ಹೆಸರು ಇನ್ನೂ ಸ್ವಲ್ಪ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ತಾನೆ ಅಂತೇಳಿ ಭಾಳ ನಾವು ಆಪೇಕ್ಷೆ ಇಟ್ಕೊಂಡಿದ್ವಿ. ಇವತ್ತು ನಮ್ಮ ಆಪೇಕ್ಷೆಗೆ ಇವತ್ತು ತಣ್ಣೀರೇರಿಸಿದಂತಾಗಿದೆ. ಹಾಗಾಗಿ ಕುದಾಪುರ ಇವತ್ತು ತುಂಬ ದುಃಖ ಭರಿತವಾದ ಗ್ರಾಮವಾಗಿ ಇದೆ. ಇದಕ್ಕೆ ಸಾಕ್ಷಿ ನೀವಾಗಲೇ ಈಗೆಲ್ಲ ನೋಡ್ತಿದ್ದೀರಾ. ಹೌದು, ಜೊತೆಗಿರದ ಜೀವ ಎಂದೆಂದಿಗೂ ಜೀವಂತ ಅಂತ ಹೇಳಿದಾಗ ಅವನು ಯಾವತ್ತೂ ನಮ್ಮ ಜೊತೆಗೆ ಜೀವಂತವಾಗಿರ್ತಾನೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ಅಮ್ಮ, ಒಂದೆರಡು ನಿಮಿಷ ಮೌನಾಚರಣೆ ನಡೆಸಿ.
ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿ ಒಂದು ತಮ್ಮ ಪ್ರೀತಿಪೂರ್ವಕ ಭಾವಪೂರ್ವಕ ಸಲ್ಲಿಸಿದ್ದೀರಿ. ಅದೇ ರೀತಿಯಾಗಿ ಒಂದು ಎರಡು ನಿಮಿಷ ಮೌನಾಚರಣೆ ಸಲ್ಲಿಸುವ ಮುಖಾಂತರ ಅವನ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತೇಳಿ ದೇವರಲ್ಲಿ ನಾವೆಲ್ಲ ಬೇಡ್ಕೊಳ್ಳೋಣ.
ಸೈಲೆಂಟ್.
ಎಲ್ಲರೂ ಸೈಲ್ ಮಾತಾಡಬೇಡ, ಯಾರನ್ನ ಕಣ್ಣು ಮುಚ್ಕೊಂಡು ಎರಡು ನಿಮಿಷ ಮೌನಾಚರಣೆ.